ಅಕಸ್ಮಾತ್ ಕ್ರಿಶ್ಚಿಯನ್ರು ಅಂದರೆ ಬ್ರಿಟಿಷರು ಈ ದೇಶಕ್ಕೆ ಬರದೇ ಇದ್ದಿದ್ರೆ ನಮಗೆ ಪಂಪ ಇವತ್ತಿಗೂ ಸಿಗ್ತಾ ಇರಲಿಲ್ಲ. ಕಿಟ್ಟಲ್ ಥರದ ಒಬ್ಬ ವಿದೇಶಿ ವಿದ್ವಾಂಸ ಕನ್ನಡಕ್ಕೆ ಮೊಟ್ಟ ಮೊದಲ ಬಾರಿಗೆ ಶಬ್ದಕೋಶವನ್ನು ನಿರ್ಮಾಣ ಮಾಡಿಕೊಡ್ತಾನೆ. ಎಲ್ರಿಗೂ ನಮಸ್ಕಾರ. ನಮ್ಮ ದೇಶದಲ್ಲಿ ಎಷ್ಟೋ ಸಾವಿರ ವರ್ಷಗಳಿಂದ ನಮ್ಮ ತಾತ ಮುತ್ತಾತಂದರಿಗೆ, ಅಜ್ಜಿದಿರಿಗೆ ವಿದ್ಯಾಭ್ಯಾಸವೇ ಇರಲಿಲ್ಲ. ಅವ್ರಿಗೆ ಅಕ್ಷರದ ಪ್ರಜ್ಞೆಯೇ ಇರಲಿಲ್ಲ. ಅಕ್ಷರ ಕಲಿತವರೆಲ್ಲರೂ ಸ್ವಾರ್ಥಿಗಳಾಗ್ಬಿಟ್ಟಿದ್ರು. ಅದನ್ನು ನಮ್ಮ ಸರ್ವಜ್ಞ ಮಹಾಕವಿ ಭಾಳ ಚೆನ್ನಾಗಿ ಹೇಳ್ತಾನೆ. ಅಕ್ಕರವ ಬಲ್ಲಾತ ಒಕ್ಕಲನು ತಿನಗಲಿತ. ಆಗಿನ ಕಾಲದಲ್ಲಿ ಅಕ್ಷರ ಕಲಿತವ್ರು ಏನು ಮಾಡ್ತಾಯಿದ್ರು ಅಂದರೆ, ಈ ಒಕ್ಕಲು ಅಂದರೆ ದುಡಿಮೆಗಾರರು, ಶ್ರಮಜೀವಿಗಳು. ಇವ್ರನ್ನ ಬಡ್ಕೊಂಡು ತಿನ್ನೋದನ್ನ ಕಲ್ತಿದ್ರೆ ಹೊರತು ಜನಗಳಿಗೆ ಅನುಕೂಲ ಮಾಡೋವಂಥದ್ದನ್ನು ಈ ಅಕ್ಷರವಂತರು ಮಾಡ್ತಾ ಇರಲಿಲ್ಲ. ಸೊ ಹಾಗಂತ ಹೇಳಿ ಅಕ್ಷರದಿಂದ ದೂರ ಇದ್ದರೆ ಒಳ್ಳೆಯದಾ? ಅಕ್ಷರದಿಂದ ದೂರ ಇದ್ದ ಕಾರಣಕ್ಕಾಗಿಯೇ ನಮ್ಮ ದೇಶದ ಮೇಲೆ ಅನೇಕ ಬೇರೆ ಬೇರೆ ವಿದೇಶಿಯರು ಆಕ್ರಮಣ ಮಾಡೋದಕ್ಕೆ ಅವಕಾಶ ಆಗಿತ್ತು. ಅಕಸ್ಮಾತ್ ಗ್ರೀಕರು ಬಂದ ಕಾಲದೊಳಗೋ, ಮೊಘಲರು ಬಂದ ಕಾಲದಲ್ಲೋ, ಅಥವಾ ಬ್ರಿಟಿಷರು, ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು ಇವರೆಲ್ಲರೂ ಬಂದ ಕಾಲಕ್ಕೋ ನಮ್ಮ ದೇಶದ ಜನ ಎಲ್ಲರೂ ವಿದ್ಯಾವಂತರಾಗಿದ್ದಿದ್ದರೆ ನಮ್ಮ ದೇಶದ ಮೇಲೆ ಯಾರ ಆಕ್ರಮಣವೂ ಆಗ್ತಿರಲಿಲ್ಲ. ನಮ್ಮ ದೇಶದಲ್ಲಿ ಇವತ್ತು ಮುಸಲ್ಮಾನರು ಹೆಚ್ಚಾಗಿದ್ದಾರೆ, ಅವರಿಂದ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಒಂದು ಭ್ರಮೆಯನ್ನು ಸೃಷ್ಟಿಸಿ ಮಾತಾಡ್ತಾ ಇದ್ದಾರೆ. ಕ್ರಿಶ್ಚಿಯನ್ರಿಂದ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಅವರಿಗೆ ಹೇಳೋಕ್ಕೆ ಅವಕಾಶವೇ ಇಲ್ದಂಗೆ ಆಗ್ತಿತ್ತು. ಯಾಕೆ ಅಂತಂದರೆ ವಿದ್ಯೆ ಮನುಷ್ಯನನ್ನು ಒಂದು ಶಕ್ತಿಶಾಲಿ ವ್ಯಕ್ತಿಯನ್ನಾಗಿ ಮಾಡೋದಕ್ಕೆ ಸಾಧನ ಆಗುತ್ತೆ. ಅಂತಹ ವಿದ್ಯೆಯನ್ನು ಕೊಡದ ಹಾಗೆ ನಮ್ಮ ದೇಶದ 97% ದಲಿತರು, ಶೂದ್ರರು ಮತ್ತು ಮಹಿಳೆಯರಿಗೆ ನಿರಾಕರಣೆ ಮಾಡಲಾಗಿತ್ತು. ಹಾಳಾಗೋಗಲಿ ಬಿಡಿ, ಇದರಿಂದ ಈ ದೇಶಕ್ಕೆ ಏನೇನೆಲ್ಲ ಅನ್ಯಾಯ ಆಗಿದೆ ಅನ್ನೋಂಥದ್ದನ್ನು ಚೆನ್ನಾಗಿ ಗೊತ್ತಾಗಿದೆ ನಮಗೆ. ಹಾಗಿದ್ಮೇಲೆ ನಮಗೆಲ್ಲ ವಿದ್ಯೆ ಬಂದದ್ದು ಯಾವಾಗ ನೋಡಿ. ನಮಗೆ ವಿದ್ಯಾವಂತರೇ ಆಗಿದ್ದಿದ್ರೆ ಪಂಪ 1000 ವರ್ಷದ ಹಿಂದೆ ಮಹಾಕಾವ್ಯ ಬರೆದವನು, ಅವನು ಯಾವತ್ತೋ ನಮಗೆ ಗೊತ್ತಾಗಬೇಕಾಗಿತ್ತು. ಅವನ ಕಾವ್ಯಗಳನ್ನ ನಮ್ಮ ಜನ, ನಮ್ಮ ತಾತ ಮುತ್ತಾತಂದಿರು ಓದಬೇಕಾಗಿತ್ತು. ಆದರೆ ಪಂಪನ್ನು ಕನ್ನಡದ ಮೊದಲನೇ ಕವಿ ಪಂಪನನ್ನು ಓದಲಿಕ್ಕೆ ಆಗಲಿಲ್ಲ. ಇನ್ನೂ ಒಂದು ಹೇಳ್ತೀನಿ, ಪಂಪ ಮಾತ್ರ ನಮ್ಮಲ್ಲಿ ಮಹತ್ವದ ಕವಿ ಅಂತಲ್ಲ, ಅದಕ್ಕೂ ಹಿಂದೆ ಅನೇಕ ಜನ ಮಹಾಕವಿಗಳು ನಮ್ಮಲ್ಲಿ ಇದ್ದರು ಅನ್ನೋದಕ್ಕೆ ಅನೇಕ ಸಾಕ್ಷಿಗಳು ಸಿಗ್ತವೆ.
ನೋಡಿ, ಸುಮಾರು 6-7ನೇ ಶತಮಾನದ ಹೊತ್ತಿಗೆ ಕನ್ನಡದಲ್ಲಿ ಮಹಾಕಾವ್ಯಗಳು ಸೃಷ್ಟಿಯಾಗಿದ್ದು. ತಲಕಾಡಿನ ಗಂಗರ ಚಕ್ರವರ್ತಿ ದುರ್ವಿನೀತ ಅವನೊಬ್ಬ ದೊಡ್ಡ ಮಹಾಕವಿ. ಅವನು ಒಂದು ಕನ್ನಡದಲ್ಲಿ ಮಹಾಕಾವ್ಯವನ್ನು ಬರೆದಿದ್ದಾನೆ. ಆದರೆ ಇವತ್ತಿನವರೆಗೂ ಆ ಮಹಾಕಾವ್ಯ ನಮಗೆ ಸಿಕ್ಕಿಲ್ಲ. ಅವನು ಕಾವ್ಯ ಬರೆದಿದ್ದ ಅನ್ನೋದಕ್ಕೆ ಸಾಕ್ಷ್ಯಗಳು ಸಿಗ್ತವೆ. ಕೇಶಿರಾಜನ ಶಬ್ದಮಣಿ ದರ್ಪಣ ಇರ್ಬೋದು, ಶ್ರೀವಿಜಯನ ಕವಿರಾಜ ಮಾರ್ಗ ಇರ್ಬೋದು. ಇಂಥ ಕೃತಿಗಳಲ್ಲಿ ಅವನ ಪದ್ಯಗಳನ್ನು ಉದಾಹರಣೆಯ ರೀತಿಯಲ್ಲಿ ಕೋಟ್ ಮಾಡಲಾಗಿದೆ. ಆದರೆ ಅವನ ಕಾವ್ಯ ಇವತ್ತಿಗೂ ಸಿಕ್ಕಿಲ್ಲ. ಪಂಪಂದಾದರೂ ಸಿಗ್ತಾ ಇತ್ತಾ? ಅದು ಸಿಗ್ತಾ ಇರಲಿಲ್ಲ. ಹುಡುಕಿಕೊಟ್ಟಿದ್ದು ಯಾರು? ಇವತ್ತು ನಾವು ಮುಸಲ್ಮಾನರ ಹಾಗೆ ಹೇಗೆ ಅಂತ ಬೈತೀವಿ, ಕ್ರಿಶ್ಚಿಯನ್ರಿಂದ ನಮ್ಮ ದೇಶಕ್ಕೆ ಏನೂ ಆಗಿಲ್ಲ ಅಂತ ಬೈತೀವಿ, ಇವರೆಲ್ಲರೂ ನಮ್ಮ ದೇಶದ ಧರ್ಮ ಸಂಸ್ಕೃತಿಗಳನ್ನು ಹಾಳು ಮಾಡಿದ್ರು ಅಂತ ಪ್ರತಿನಿತ್ಯ ನಿಂದನೆ ಮಾಡ್ತಾ ಇದ್ದೀವಿ. ಆದರೆ ಇವರು ಮಾಡಿರೋ ಉಪಕಾರಗಳ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ? ಅಕಸ್ಮಾತ್ ಕ್ರಿಶ್ಚಿಯನ್ರು ಅಂದರೆ ಬ್ರಿಟಿಷರು ಈ ದೇಶಕ್ಕೆ ಬರದೇ ಇದ್ದಿದ್ರೆ ನಮಗೆ ಪಂಪ ಇವತ್ತಿಗೂ ಸಿಗ್ತಾ ಇರಲಿಲ್ಲ. ನೋಡಿ, 1898ನೇ ಇಸ್ವಿ, 1898 ಅಂತಂದರೆ ಇಲ್ಲಿಗೆ 125-26 ವರ್ಷಗಳ ಹಿಂದೆ ಪಂಪ ನಮಗೆ ಪರಿಚಯ ಆಗಿದ್ದು. ಯಾರು ಪರಿಚಯಿಸಿದ್ದು? ಒಬ್ಬ ಬೆಂಜಮಿನ್ ರೈಸ್ ಅಂತ ಹೇಳಿ, BL rice ಅನ್ನುವ ಯಾವುದೋ ವಿದೇಶದಿಂದ ಬಂದಿದ್ದಂಥ ಒಬ್ಬ ವಿದ್ವಾಂಸ, ಅವನು ಪಂಪನನ್ನು ನಮಗೆ ಹುಡುಕಿಕೊಡ್ತಾನೆ. ನೋಡಿ, ಆತ ಆಗ 1898ರ ಸುಮಾರಿನಲ್ಲಿ ಕರ್ನಾಟಕದ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಆವಾಗ ಕರ್ನಾಟಕ ಅಂತ ಎಲ್ಲಿತ್ತು, ಹಳೆ ಮೈಸೂರು ರಾಜ್ಯ ಅಂತ ಇಟ್ಕೊಳ್ಳಿ. ಆ ಹಳೆ ಮೈಸೂರು ರಾಜ್ಯದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಯುಕ್ತನಾಗಿರ್ತಾನೆ. ಇವತ್ತು ಕೆಲವರು IAS ಅಧಿಕಾರಿಗಳು ಆಯುಕ್ತರಾಗಿ ಮುಂದುವರಿತಾ ಇದ್ದಾರಲ್ವಾ, ಇವತ್ತಿಗೂ ಆ ಕಚೇರಿ ನಮಗೆ ಬೆಂಗಳೂರಿನ ಕೃಷ್ಣರಾಜ ಸರ್ಕಲ್, KR circle ಇದೆಯಲ್ಲ, ಅದರಿಂದ ಆ ನೃಪತುಂಗ ರಸ್ತೆಯಲ್ಲಿ ಹೋಗಬೇಕಾದ್ರೆ ಎಡಭಾಗದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದೆ, RBI ಪಕ್ಕ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದೆ. ಅಲ್ಲಿ BL rice 1898ರಲ್ಲಿ ಕಮಿಷನರ್ ಆಗಿ, ಆಯುಕ್ತರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಮನುಷ್ಯ ಎಂಥ ಒಂದು ಒಳ್ಳೆಯ ಕೆಲಸವನ್ನು, ಸಹಾಯವನ್ನು ಕನ್ನಡಿಗರಾದ ನಮಗೆ ಮಾಡಿದ್ದಾನೆ ಅಂತಂದರೆ ನಾವು ನಿತ್ಯ ಆತನನ್ನು ಸ್ಮರಣೆ ಮಾಡಬೇಕು. ಅನೇಕ ಶಾಸನಗಳನ್ನು ಸಂಗ್ರಹ ಮಾಡಿಕೊಟ್ಟಿದ್ದು BL rice. BL rice ಆ ಕಾಲಕ್ಕೆ ಅವರ ಜೊತೆ ಜೊತೆಗೆ ಕಿಟ್ಟಲ್ ಥರದ ಒಬ್ಬ ವಿದೇಶಿ ವಿದ್ವಾಂಸ ಕನ್ನಡಕ್ಕೆ ಮೊಟ್ಟ ಮೊದಲ ಬಾರಿಗೆ ಶಬ್ದಕೋಶವನ್ನು ನಿರ್ಮಾಣ ಮಾಡಿಕೊಡ್ತಾನೆ. ಯಾವುದೋ ದೇಶದಿಂದ ಬಂದಿದ್ದಂಥ ಕಿಟ್ಟಲ್.
ಫ್ಲೀಟ್ ಅನ್ನುವ ಇನ್ನೊಬ್ಬ ವಿದ್ವಾಂಸ ಕನ್ನಡ ಜನಪದ ಸಾಹಿತ್ಯವನ್ನು ಹೇಗೆ ಸಂಗ್ರಹಿಸಿ ಇಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾನೆ. ಅಮೂಲ್ಯವಾದಂಥ ಜನಪದ ಕೃತಿಗಳು ಫ್ಲೀಟ್ ಕಾರಣದಿಂದಾಗಿ ನಮಗೆ ಸಿಗ್ತವೆ. ಆಮೇಲೆ ರೈಸು ಆಗ 98ರಲ್ಲಿ, ಯಾವಾಗ 1898ರಲ್ಲಿ, ಇದನ್ನು ಮತ್ತೆ ಮತ್ತೆ ಹೇಳ್ತೀನಿ, ದಯಮಾಡಿ ಈ ಇಸುವಿಯನ್ನು ನೆನಪಿಟ್ಕೊಳ್ಳಿ. ಒಂದು ರೀತಿ ಕನ್ನಡದ ಪುನರುತ್ಥಾನದ ಕಾಲ ಅದು, ಪಂಪ ಸಿಕ್ಕ ಕಾಲ ಅದು. ಪಂಪನನ್ನು ಎಲ್ಲೋ ತಾಳೆಗರಿಯಲ್ಲಿದ್ದಂಥ ಪಂಪನ ಕೃತಿಗಳನ್ನು, ಎರಡು ಮಹತ್ವದ ಕೃತಿಗಳು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಅನ್ನುವ ಈ ಎರಡು ಕೃತಿಗಳನ್ನು BL rice ಹುಡುಕಿ ಅದನ್ನು ತಾಳೆಗರಿಲಿದ್ದಂಥ ಆ ಶಬ್ದಗಳನ್ನೆಲ್ಲ ಶೋಧಿಸಿ, ಪರಿಶೋಧಿಸಿ, ತಿದ್ದಿ, ಎಲ್ಲೋ ಗೆದ್ದಲು ತಿಂದಿದ್ದನ್ನು ಸರಿ ಮಾಡಿ, ಪೇಪರ್ ಮೇಲೆ ಬರೆದು, ಕಾಗದಗಳ ಮೇಲೆ ಬರೆದು ಅದನ್ನು ಮುದ್ರಣ ಮಾಡಿ ಪುಸ್ತಕ ರೂಪದಲ್ಲಿ ಸಂಗ್ರಹ ಮಾಡಿ ಎಡಿಟ್ ಮಾಡಿ ಕೊಟ್ಟಿದ್ದು BL rice ಅನ್ನುವ ಆ ಮಹಾಪುಣ್ಯಾತ್ಮ. ಅವನ್ನ ನಾವು ಕ್ರೈಸ್ತ ಅಂತೇಳಿ ದೂರೋದಕ್ಕೆ ಸಾಧ್ಯ ಏನ್ರಿ? ಆಯ್ತಪ್ಪ, ಆತ ಕ್ರೈಸ್ತ ಒಬ್ಬ ಎಲ್ಲಿಂದನೋ ಬರುವವರಿಗೆ ಯಾಕ್ರೀ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿದ್ದಂಥ ಪಂಡಿತರಿದ್ರಲ್ಲ, ಅವರು ಪಂಪನ ಯಾಕೆ ಹುಡಿಕೊಳ್ಳಿಲ್ಲ? ಯಾಕೆಂದರೆ ಪಂಪ ಬ್ರಾಹ್ಮಣ ಜಾತಿಯನ್ನು ಬಿಟ್ಟು ಜೈನ ಧರ್ಮಕ್ಕೆ ಮತಾಂತರ ಆಗಿದ್ದಂಥ ಒಂದು ಕುಟುಂಬಕ್ಕೆ ಸೇರಿದವನು. ಆತ ಜೈನ ಅನ್ನುವ ಕಾರಣಕ್ಕಾಗಿ ಅವನ ಕೃತಿಗಳನ್ನು ಹುಡುಕೊಡ್ಲಿಲ್ವಲ್ರಿ ನಮಗಿವರು, ಮುಚ್ಚಿಟ್ಬಿಟ್ಟಿದ್ರಲ್ರಿ ಪಂಪನ್ನ. ಎಂಥ ಕವಿರಿ ಪಂಪ, ಎಷ್ಟು ಅದ್ಭುತವಾದ ಕವಿ. ಮನುಷ್ಯ ಜಾತಿ ತಾನೊಂದೇ ವಲಂ ಅನ್ನುವಂಥ ಅತ್ಯಂತ ಶ್ರೇಷ್ಠವಾದ ಮಾತನ್ನು ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೇಳಿದವನು ನಮ್ಮ ಮಹಾಕವಿ ಪಂಪ. ಕನ್ನಡಿಗರು ನಾವು ಅವನ ಬಗ್ಗೆ ಹೆಮ್ಮೆ ತಾಳಬೇಕು, ಅವನ ವಾರಸುದಾರರು ಅನ್ನುವಂಥ ಅಭಿಮಾನ ನಮಗಿರಬೇಕು. ಕುಲಂ ಕುಲಮಲ್ತು ಛಲಮೆ ಕುಲಂ ಅಭಿಮಾನ ಕುಲಂ ಅಣ್ಬು ತಾನೊಂದೇ ಕುಲಂ ಅನ್ನುವಂಥ ಶ್ರೇಷ್ಠವಾದ ಮಾತುಗಳನ್ನು ಹೇಳಿದವನು ಪಂಪ ಕಣ್ರಿ. ಏನ್ರಿ ಜಾತಿ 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 ಅಂತ ಹೊಡೆದಾಡ್ತೀರಿ? ಕುಲಂ ಕುಲಮಲ್ತು ಹಾಗಿದ್ಮೇಲೆ ಯಾವುದು ನೀವು ಹೇಳೋದಿದು ಜಾತಿ ಅಲ್ಲ ಕಣ್ರಿ. ಯಾವುದು ಜಾತಿ ಅಂದರೆ ಕುಲಂ ಕುಲಮಲ್ತು ಛಲಮೆ ಕುಲಂ. ನಿನಗೆ ಛಲ ಇದ್ದರೆ ಕುಲ ಇರುತ್ತೆ ಕಣಯ್ಯ. ಛಲವಂದಿಗರಿಗೆ ಮಾತ್ರ ಕುಲವಂದಿಗರಾಗಲಿಕ್ಕೆ ಸಾಧ್ಯ ಅನ್ನುವ ಒಂದು ಪರಮ ಸತ್ಯವನ್ನು ಪಂಪ ತೋರಿಸ್ಕೊಡ್ತಾನೆ. ಕುಲಂ ಕುಲಮಲ್ತು ಛಲಮೆ ಕುಲಂ ಅಭಿಮಾನ ಕುಲಂ. ಯಾವನಿಗೆ ಸ್ವಾಭಿಮಾನ ಇರುತ್ತೋ ಅಭಿಮಾನ ಇರುತ್ತೋ ಅವನು ಕುಲವಂದಿಗ. ಅಣ್ಬು ತಾನೊಂದೇ ಕುಲಂ ಅಂತಾನೆ. ಅಣ್ಬು ಅಂದರೆ ಸಾಹಸ. ಕನ್ನಡಿಗರು ಸಾಹಸವಂತರು, ಅದಕ್ಕಾಗಿ ಅವರಲ್ಲಿ ಒಂದು ವಿಶೇಷವಾದಂಥ ಮನುಷ್ಯ ಸಂಕುಲ ಸ್ವಭಾವಗಳು ಕನ್ನಡಿಗರಲ್ಲಿ ಇದೆ ಅನ್ನುವಂಥದ್ದನ್ನ ಪಂಪ ಹೇಳ್ತಾನೆ.